ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಜೈ ಜವಾನ್, ಜೈ ಜವಾನ್. ರಾಜ್ಯ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ. ರೈತರು ಬೆಳೆಯುವಂತ ಕಬ್ಬಿನ ದರ ಕನಿಷ್ಠ ಮೂರು ಸಾವಿರದ ಐದುನೂರು ರೂಪಾಯಿ ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಅನೇಕ ದಿನಗಳಂತ ನಿರಂತರವಾಗಿ ಹೋರಾಟ ನಡೀತಾ ಇದೆ. ವಿಶೇಷವಾಗಿ ಗುರ್ಲಾಪುರ ಕ್ರಾಸ್ನಲ್ಲಿ ಅಲ್ಲಿ ಲಕ್ಷಗಟ್ಟಲೆ ಜನ ಕೂಡಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಅಥಣಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ರಕ್ಷಣಾ ವೇದಿಕೆ, ಮಾಜಿ ಸೈನಿಕರ ಅಧ್ಯಕ್ಷರು, ವಿವಿಧ ಸಂಘ ಸಂಘಟನೆಗಳು, ವರ್ತಕ ಸಂಘದವರು ಹಾಗೂ ವಕೀಲರು, ಇನ್ನೂ ಅನೇಕ ಜನ ಎಲ್ಲ ಸೇರಿ ಅಥಣಿಯನ್ನ ಬಂದ್ ಕಾಲ್ ಮಾಡಿ ಈ ಒಂದು ಹೋರಾಟ ಯಶಸ್ವಿ ಆಗಬೇಕು ಮತ್ತು ರೈತರಿಗೆ ನ್ಯಾಯಯುತವಾದ ಬೆಲೆ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಹೋರಾಟ ಪ್ರಾರಂಭ ಆಗಿದೆ. ಈ ಹೋರಾಟದಲ್ಲಿ ನಾನಾಗಲಿ ಅಥವಾ ಇನ್ನೋರ್ವ ನಮ್ಮ ಮಾಜಿ ಶಾಸಕರಾದ ಶ್ರೀ ಮಹೇಶ್ ಕುಮಟಳ್ಳಿ ಅವರಾಗಲಿ ಬಂದದ್ದು ಏನಪ್ಪಾ ಅಂತಂದ್ರೆ, ಈ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ, ಈ ಹೋರಾಟಕ್ಕೆ ಬೆಂಬಲ ಇದೆ. ಯಾವ ರಾಜಕೀಯ ಉದ್ದೇಶ ಇಟ್ಕೊಂಡು ನಾವು ಬಂದಿಲ್ಲ, ಇದರಲ್ಲಿ ಯಾವ ಪಕ್ಷ ಅನ್ನುವಂಥದ್ದು ಇಲ್ಲ. ನಾವು ರೈತರ ಮಕ್ಕಳನ್ನ. ನಾನು ಸುತ್ತ ಇವತ್ತು ದ್ರಾಕ್ಷಿ ಬೆಳೀತಾ ಇದ್ದೀನಿ, ಕಬ್ಬು ಬೆಳೀತಾ ಇದ್ದೀನಿ, ಅವರು ಬೆಳೀತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ರೈತರಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ ಅನ್ನುವಂಥದ್ದು ವಿಷಯ ಇದು ಸ್ಪಷ್ಟವಾಗಿ ಗೊತ್ತಿರುವಂತದ್ದು. ಭಾರತ ದೇಶದ ಸ್ವಾತಂತ್ರ್ಯ ಆದಾಗ ನಮ್ಮ ಜನಸಂಖ್ಯೆ ಎಷ್ಟಿತ್ತಪ್ಪ ಅಂದ್ರೆ ಮೂರು ಮೂವತ್ತ್ ಮೂರು ಕೋಟಿ ಮಾತ್ರ ಇತ್ತು. ಇವತ್ತು ಒಂದೂರ ನಲವತ್ತು ಕೋಟಿ ಆಗಿದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಭಾರತ ದೇಶದಲ್ಲಿ, ಇದು ಭಾರತ ದೇಶ ಕೃಷಿ ಪ್ರಧಾನವಾಗಿರುವಂತಹ ದೇಶ. ಭಾರತ ದೇಶದಲ್ಲಿ ಶೇಕಡ ಎಪ್ಪತ್ತೈದಕ್ಕಿಂತ ಹೆಚ್ಚು ಜನರು ಆಗಿನ ಕಾಲಕ್ಕೆ ದೇಶ ಸ್ವಾತಂತ್ರ್ಯ ಆದಾಗ ಕೃಷಿಯನ್ನು ಮಾಡ್ತಿದ್ರು, ಒಕ್ಕಲ್ತನ ಮಾಡ್ತಿದ್ರು. ಇವತ್ತು ನಾವು ಅಂಕಿಅಂಶಗಳನ್ನ ಇವತ್ತ ಇವತ್ತಿನ ಅಂಕಿಅಂಶ ನೋಡಿದ್ರೆ ಇವತ್ತು ಅರವತ್ತೈದು ಪರ್ಸೆಂಟ್ ಜನ ರೈತರು ಇವತ್ತು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಅಂದಾಜು ಹತ್ತು ಪರ್ಸೆಂಟ್ ಆದಷ್ಟು ಈ ಭಾರತ ದೇಶದ ಜನ ಈ ಒಕ್ಕಲ್ತನ ಮಾಡೋದು ಬಿಟ್ಟು ಎಲ್ಲರ ಪಾನ್ಪಟ್ಟೆ ಅಂಗಡಿ ಹಾಕಿದ್ರೆ ಚಲೋಪ, ಎಲ್ಲರ ನಾವು ಒಂದ್ ಸಣ್ಣ ಸಣ್ಣ ವ್ಯಾಪಾರ ಮಾಡಿದ್ರೆ ಚಲೋಪ ಅನ್ನುವಂತ ದೃಷ್ಟಿಯಲ್ಲಿ ಇಷ್ಟು ಒಂದು ಕೃಷಿ ಮತ್ತು ರೈತರದು ಇಷ್ಟು ದೊಡ್ಡ ಪ್ರಮ ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ಒಂದು ತೊಂದರೆ ತೊಂದರೆ ಬಂದಿದೆ. ದಯಮಾಡಿ ಎಲ್ಲರೂ ಶಾಂತವಾಗಿರ್ಬೇಕು. ಮೊದಲು ಸ್ವಾತಂತ್ರ್ಯ ಸಿಕ್ಕಾಗ ಎಷ್ಟು ಜನ ಕೃಷಿ ಮಾಡ್ತಿದ್ರು, ಈಗ ಹತ್ತು ಪರ್ಸೆಂಟ್ ಕಡಿಮೆ ಆಯ್ತು. ಯಾಕಂತಂದ್ರೆ ರೈತರು ಬೆಳೆದ ಬೆಳೆಗೆ ಮಾತ್ರ ಯಾವುದೂ ನಿಶ್ಚಿತವಾದ ದರ ಇಲ್ಲ.
ರೈತರಿಗೆ ಆದಾಯಕ್ಕೆ ಆಧಾರ ಇಲ್ಲ. ಇವತ್ತು ಯಾವುದೇ ಒಂದು ನೀವು ತಗೊಲಿಕ್ಕೆ ಹೋಗ್ರಿ, ಒಂದು ಚಾಕ್ಲೇಟ್ ತಗೋರಿ ಎರಡು ರೂಪಾಯಿ, ಒಂದು ಸಾಬೂನ್ ತಗೋರಿ ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ. ಯಾವುದೇ ಒಂದು ವಸ್ತು ತಗೊಲಿಕ್ಕೆ ಹೋಗ್ಲಿ ಮಿನಿಮಮ್ ರಿಟೇಲ್ ಪ್ರೈಸ್ ಅಂತೇಳಿ ಅದ್ರ ಮೇಲೆ ಇರ್ತೈತಿ ಪ್ರತಿಯೊಂದು ವಸ್ತುವಿನ ಮೇಲೆ. ಆದ್ರೆ ಇವತ್ತು ರೈತ ಬೆಳೆದಂತ ಬೆಳೆಗೆ ಅದಕ್ಕೆ ಮಿನಿಮಮ್ ರಿಟೇಲ್ ಪ್ರೈಸ್ ಇಲ್ಲ, ಎಂ ಎಸ್ ಪಿ ಇಲ್ಲ, ಏನೇನೂ ಇಲ್ಲ. ಅನೇಕ ಬೆಳೆಗಳಿಗೆ ಇಲ್ಲ, ಏನೋ ಕೆಲವೊಂದು ಇರಬಹುದು ಎಂ ಎಸ್ ಪಿ ಕೆಲವೊಂದು ಮಟ್ಟಿಗೆ. ಆದ್ರೆ ಇದೇನು ಬಹುಮುಖ್ಯವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲಕ್ಕಿಂತ ಹೆಚ್ಚು ಬೆಳೆಯುವಂತದ್ದು ಕಬ್ಬು ಬೆಳೆ. ಈ ಕಬ್ಬಿನ ಬೆಳೆಯಿಂದ ಐದು ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ ಕಬ್ಬು ಬೆಳಗಾವಿ ಜಿಲ್ಲೆಯಲ್ಲಿ ಆದಾಯ ಇದೆ. ಎಷ್ಟಿದೆ ಆದಾಯ ಅಂತಂದ್ರೆ ಐದು ಸಾವಿರ ಕೋಟಿ ರೂಪಾಯಿ ಕಬ್ಬು ಬೆಳೆಯಿಂದ ಆದಾಯ ಇದೆ. ಇದರಿಂದ ಅನೇಕ ಇವತ್ತು ಸರ್ಕಾರಕ್ಕೂ ಟ್ಯಾಕ್ಸ್ ಬರ್ತದ, ವ್ಯಾಪಾರಸ್ಥರಿಗೆ ಸಹಿತ ಇವತ್ತು ಗೊಬ್ಬರ ಇರಬಹುದು, ಔಷಧಿ ಇರಬಹುದು, ಅವರಿಗೆ ಸಹಿತ ಈ ಬೆಳೆಗಳು ಬೆಳೆಯೋದ್ರಿಂದ ಅವರಿಗೆ ಆದಾಯ ಆಗ್ತದ. ಎಲ್ಲಾನು ನಡೆದಿದ್ದು ರೈತನ ಮೇಲೆ. ಈಗ ನಮ್ಮ ರಾಮನಗೌಡರು ಹೇಳಿದ್ರಲ್ಲ, ರೈತ ಬೆನ್ನೆಲುಬು ಅಂತ ಹೇಳಿ. Farmer is backbone of India, but farmers farmer backbone ಮಾತ್ರ the backbone of the farmer is broken. ಈ ದೇಶದ ಬೆನ್ನೆಲುಬು ರೈತ, ಆದ್ರೆ ರೈತನ ಬೆನ್ನೆಲುಬು ಮಾತ್ರ ಇವತ್ತು ಮುರಿದದ. ಇದಕ್ಕೆಲ್ಲ ಏನಪ್ಪಾ ಅಂತಂದ್ರ ಇದು ರೈತ ಅನ್ನುವಂಥದ್ದು ಒಂದು ಏನು ಒಂದು ಇದೇ ಸಂಘ ಇದೆ, ಇದು ಇಲ್ಲಿವರೆಗೆ ಸಂಘಟಿತ ಆಗಿರ್ಲಿಲ್ಲ. ಈಗ ಕೆಲವೊಂದು ವರ್ಷಗಳಿಂದ ಕಬ್ಬು ಬೆಳೆಗಾರರಿಂದ ನಾವು ಈ ಸಂಘಟನೆ ನೋಡ್ಕೊತ ಬಂದಿದ್ವಿ. ಈ ಹತ್ತು ವರ್ಷದೊಳಗೆ ನೋಡ್ಕೊತ ಬಂದಿದ್ವಿ. ಇದೊಂದು ಅಸಂಘಟಿತ ವರ್ಗ. ರೈತ ಅಂದ್ರೆ ಅಸಂಘಟಿತ ವರ್ಗ, ರೈತರಿಂದನೇ ಎಲ್ಲ ಇರೋದು. ದೇಶದ ಪ್ರಧಾನ ಪ್ರಧಾನ ಮಂತ್ರಿಗಳನ್ನ ಹಿಡ್ಕೊಂಡು ಇವತ್ತು ಒಂದು ಸಾಮಾನ್ಯ ಪ್ರಜೆಯವರೆಗೂ ಸಹಿತ ರೈತ ಬೆಳೆದಾಗ ಮಾತ್ರ ಅವರಿಗೆ ಅನ್ನ ಸಿಗುವಂತದ್ದು. ಆದ್ರೆ ದುರಂತದ ವಿಷಯ ಇವತ್ತು ನನಗೆ ವಿಷಾದ ಅನಿಸ್ತದೆ. ಈ ರೈತ ಅಥವಾ ಕಬ್ಬು ಬೆಳೆಗಾರ ತನ್ನ ಕಬ್ಬಿನ ಬೆಳೆ ನಿಗದೆ ಒಂದು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೇಳ್ಬೇಕಾದ್ರೆ ಇಷ್ಟು ಬೀದಿ ಒಳಗೆ ಬಂದು ಕುಂತು ಈ ನಮ್ಮನೆ ಹಗಲು ರಾತ್ರಿ ಅನ್ಲಾರ್ದ ಇವತ್ತು ಗುರ್ಲಾಪುರದಲ್ಲಿ ನೋಡಿದ್ರೆ ಈ ಒಂದು ವಾರ ಆಯ್ತು ನಡೆದದ, ಇದಕ್ಕೆ ಯಾರು ದಿಕ್ಕಿಲ್ಲ, ಯಾರು ಕೇಳೋರಿಲ್ಲ ಅಂತಂದ್ರೆ ಇದು ನಿಜವಾಗಿ ದುರಂತದ ವಿಷಯ. ನಾವು ರೈತನಿಗೆ ಅನ್ನದಾತತ್ತೀವಿ, ಅನ್ನದಾತತ್ವ ಎಲ್ಲರೂ ಅನ್ನೋದು, ಆದ್ರೆ ರೈತ ಬೀದಿಗೆ ಬಂದು ಕುಳ್ತಾನಲ್ಲಪ್ಪ, ಆ ಅನ್ನದಾತ ಇವತ್ತು ಬೀದಿಗೆ ಬಂದಾಗ ನೀವು ಅವನ ಕಡೆ ನೋಡುವುದಿಲ್ಲ ಅಂತಂದ್ರೆ ಇದು ಇದು ಏನು ವಿಷಯ? ನೇಗಿಲ ಯೋಗಿ ಅಂತೀವಿ, ಯೋಗಿಗಳಲ್ಲಿ ರೈತನು ಒಬ್ಬ ಯೋಗಿ.
ಇವತ್ತು ಶಿವಯೋಗಿ ಇರ್ಬೋದು, ಇವತ್ತು ತಪಸ್ಸು ಮಾಡಿರುವಂತ ಬೇರೆ ಬೇರೆ ಯೋಗಿಗಳದಾರ, ಋಷಿ ಮುನಿಗಳು ಆಗಿ ಹೋದ್ರು. ಆ ಸ್ಥಾನದಲ್ಲಿ ಇವತ್ತು ರೈತರಿಗೆ ನಾವು ನಿಲ್ಸಿದೀವಿ. ಅವ್ರ ಕಷ್ಟ ಎಷ್ಟೈತೆ ಅನ್ನುವಂಥದ್ದು ಇವತ್ತು ನಾವು ಕಳೆದ ಒಂದು ವಾರದಿಂದ ನೋಡ್ತಾ ಇದೀವಿ. ಇದಕ್ಕೆ ಯಾರೋ ಬಂದು ಸಂಬಂಧಪಟ್ಟವರು ಬಂದಲ್ಲಿ ಚರ್ಚೆ ಮಾಡಿ ಸ್ಪಂದನೆ ಮಾಡುದಿಲ್ಲ ಅಂತಂದ್ರ ಅದನ್ನ ನಾವು ಖಂಡಿಸಬೇಕಾಗ್ತದ. ಇದೇನ್ ರಾಜಕೀಯದಿಂದ ನಾನು ಹೇಳುದಿಲ್ಲ. ಇವತ್ತು ಗುರ್ಲಾಪುರ ಕ್ರಾಸ್ ನಾನು ಎರಡ್ ಮೂರ್ ಸಲ ಹೋಗಿದ್ದೆ. ಒಂದು ದಿವಸ ಪೂರ್ಣ ಮೂರ್ ತಾಸು ತನಕ ನಾನು ಅಲ್ಲಿದ್ದೆ. ಕೆಲವೊಂದು ಮುಖಂಡರು ಭಾರತೀಯ ಜನತಾ ಪಕ್ಷದವರು ಎಂ ಪಿಗಳು ಸಹಿತ ಬಂದಿದ್ರು. ಅವರು ಕೇಂದ್ರದಲ್ಲಿ ನಮ್ಗೇನ್ ಸಾಧ್ಯದಪ್ಪ ಪ್ರಯತ್ನ ಮಾಡ್ತೀವಿ, ಎಫ್ ಆರ್ ಪಿ ಎ ಆಗಲಿ ಸಿ ಪಿ ಸಿ ಎ ಆಗಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಇಲ್ಲಿ ಸಂಬಂಧಪಟ್ಟ ಇವತ್ತ ಸಕ್ಕರೆ ಸಚಿವರು ಇರ್ಬೋದು ಅಥವಾ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಮಾನ್ಯ ಉಪಮುಖ್ಯಮಂತ್ರಿಗಳಿರ್ಬೋದು, ಇವತ್ತು ಇದಕ್ಕೆ ರೈತನಿಗೆ ಸ್ಪಂದಿಸಬೇಕಾಗಿತ್ತು. ಇದು ವಿಷಾದದ ಸಂಗತಿ, ನಾ ರಾಜಕೀಯವಾಗಿ ಮಾತಾಡಂಗಿಲ್ಲ. ಕೇಂದ್ರ ಸರ್ಕಾರ ಇದಕ್ಕೆ ಸ್ಪಂದಿಸಬೇಕಾಗಿತ್ತು. ಇಷ್ಟೊತ್ತಿಗೆ ಕೇಂದ್ರದಿಂದ ಯಾವ್ದಾದ್ರು ಒಂದು ನಿಯೋಗ ಇಲ್ಲಿ ಬರ್ಬೇಕಾಗಿತ್ತು. ಇವತ್ತು ನಾವು ಏನಪ್ಪಾ ಅಂತಂದ್ರ ಎಂತ ಪರಿಸ್ಥಿತಿ ಒಳಗಂತ ಇದೀವಿ ಅಂತಂದ್ರ ನಮ್ಗೆ ಯಾರು ದಿಕ್ಕಿಲ್ಲ ದೇವ್ ಅನ್ನುವಂತ ಪರಿಸ್ಥಿತಿ ಒಳಗದೀವಿ. ಆದ್ರೆ ಇವತ್ತು ನಮ್ಮ ಶಕ್ತಿ ಏನ್ ಅನ್ನುವಂಥದ್ದು ಪ್ರದರ್ಶನ ಮಾಡೋ ಸಲುವಾಗಿ ಇಲ್ಲೆಲ್ಲರೂ ನಾವು ಕೂಡಿದೀವಿ. ಕೂಡಿ ಏನ್ ಕೇಳಾಕತ್ತೀವಿ, ಒಂದೇ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ರಿ. ಈ ತಪ್ಪೇನು? ಯಾರು ಬೇಕಾದವ್ರಿಗೆ ಸಕ್ಕರೆ ಕಾರ್ಖಾನೆ ಮಾಲಕರು ಇಲ್ಲ, ನನ್ನ ನಮ್ಮ ಎದುರಿಗೆ ಬರ್ಲಿ. ಇದು ತಪ್ಪೇನು? ಇದಕ್ಕಿಂತ ಹೆಚ್ಚು ಕೊಟ್ಟರು ಸಹಿತ ವರ್ಕೌಟ್ ಆಗ್ತದ. ಯಾಕಂದ್ರ ಕಬ್ಬಿನ ಸಕ್ಕರೆ ಕಾರ್ಖಾನೆಯವರು ಒಂದಿಲ್ಲ ಎರಡ ಎರಡಿಲ್ಲ ಮೂರ ಹೆಂಗ್ ಮಾಡ್ಕೋತ ಹೊಂಟಾರ ಅನ್ನೋದು ಇಲ್ಲಿ ಭಾಷಣದೊಳಗೆ ಹೇಳಿದ್ರು. ನಾನು ಅದನ್ನ ಹೇಳ್ತೀನಿ, ಕಬ್ಬ ಕಬ್ಬಿನಿಂದ ಸಕ್ಕರೆ ಅಷ್ಟೇ ಆಗುದಿಲ್ಲ, ಕಬ್ಬಿನಿಂದ ಕೋ ಜನರೇಷನ್ ವಿದ್ಯುತ್ ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯದ. ಕಬ್ಬಿನಿಂದ ಇವತ್ತು ಇಥ ಇಥನಾಲ್ ಇಥನಾಲ್ ಅಂತ ಅಂತ ಪ್ರಾಡಕ್ಟ್ ಅದು ಕಬ್ಬಿನಲ್ಲಿ ಉತ್ಪಾದನೆ ಮಾಡಿ ಅದು ಪೆಟ್ರೋಲಿಯಂ ಪ್ರಾಡಕ್ಟ್ ದಲ್ಲಿ ಮಿಕ್ಸ್ ಮಾಡ್ಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟದ. ಮೊದಲು ಅದು ಐದು ಪರ್ಸೆಂಟ್ ಇತ್ತು, ಇವತ್ತು ಇಪ್ಪತ್ತು ಪರ್ಸೆಂಟ್ ತನಕ ಕೇಂದ್ರ ಸರ್ಕಾರ ಇಥನಾಲ್ ಅನ್ನ ಅದು ಅಲ್ಲಿ ಪೆಟ್ರೋಲಿಯಂ ಪ್ರಾಡಕ್ಟ್ ದಲ್ಲಿ ಮಿಕ್ಸ್ ಮಾಡಬಹುದು ಅಂತೇಳಿ ಹೇಳಿದ. ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಏನ್ ಥೋಡೆ ಆತನ್ರಿ? ಇಡೀ ಭಾರತ ದೇಶದೊಳಗೆ ಎಷ್ಟು ಪೆಟ್ರೋಲ್ ಇವತ್ತು ಡೀಸೆಲ್ ಉತ್ಪ ಇದು ಖರ್ಚಾಗ್ತದ, ಅದ್ರನ್ನ ಇಪ್ಪತ್ತು ಪರ್ಸೆಂಟ್ ಮಿಕ್ಸ್ ಮಾಡಿದ್ರ ಅದ್ರ ದರ ಏನಾಕತಿ, ಅದ್ರ ಬೆಲೆ ಏನಾಕತಿ, ಅದರಿಂದ ಟ್ಯಾಕ್ಸ್ ಎಷ್ಟು ಸಿಗ್ತೈತಿ ಅನ್ನುವಂತ ವಿಷಯ ನೋಡಿದ್ರ ಇದು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೇಳುವಂತದ್ದು ಇದು ಅತ್ಯಂತ ನ್ಯಾಯಯುತವಾಗಿರುವಂತದ್ದು. ಇದು ಕಡಿಮೆ ಹೊರತಾಗಿದೆ, ಹೆಚ್ಚೇನಲ್ಲ ಅಂತೇಳಿ ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಒಂದು ವೇಳೆ ಇನ್ನೊಂದು ಮಾತು ನಾನು ಹೇಳ್ತೀನಿ, ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡೋದ್ರ ಜೊತೆಗೆ ನನ್ನ ವೈಯಕ್ತಿಕ ಅಭಿಪ್ರಾಯ ಏನಪ್ಪಾ ಅಂತಂದ್ರೆ, ತಮ್ಗೊಂದು ಸಲಹೆ, ತಾವಂತೂ ಮೂರ್ ಸಾವಿರದ ಐದ್ನೂರು ಇದು ಇದು ಒಂದು ಬೇಡಿಕೆ. ಈಗೇನು ಒಂದು ಕಾರ್ಖಾನೆಯಲ್ಲಿ ವೇಬ್ರಿಡ್ಜ್ ಇರ್ತದೆ, ಆ ವೇಬ್ರಿಡ್ಜ್ ಯಾರ್ದು ಇರ್ತೈತೆ ಅಂದ್ರೆ ಕಾರ್ಖಾನೆ ಅವ್ರದೇ ಇರ್ತದೆ. ಅದ್ರೊಳಗೆ ಅವ್ರು ಏನ್ ಗೋಲ್ಮಾಲ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ಅನ್ನೋ ಸಲುವಾಗಿ ಅನೇಕ ಸಲ ಇದು ಚರ್ಚೆನೂ ಆಗಿದ್ದ ವಿಷಯ. ನಾನು ಈ ಸಂದರ್ಭದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಒತ್ತಾಯ ಮಾಡ್ತೀನಿ, ನೀವಿದ್ದದ್ದು ಒಂದು ವೇಬ್ರಿಡ್ಜ್ ಪ್ರತಿಯೊಂದು ಕಾರ್ಖಾನೆ ಮುಂದೆ ಅಪೋಸಿಟ್ ಒಳಗ ಒಂದು ವೇಬ್ರಿಡ್ಜ್ ಸರ್ಕಾರದಿಂದ ನೀವು ಸ್ಥಾಪನೆ ಮಾಡ್ಬೇಕು. ಆ ವೇಬ್ರಿಡ್ಜ್ ದಲ್ಲಿ ಸರ್ಕಾರಿ ಅಧಿಕಾರಿ ಕೂತು ತೂಕ ಮಾಡಬಾರ್ದು. ಆ ವೇಬ್ರಿಡ್ಜ್ ದಲ್ಲಿ ತೂಕ ಮಾಡವ, ಅದನ್ನ ರೀಡಿಂಗ್ ತಗೊಳವ ಸರ್ಕಾರದ ಅಧಿಕಾರಿ ಇರಬಾರ್ದು. ಯಾಕಂದ್ರೆ ಅವಂಗೂ ಸಹಿತ ಗೋಲ್ಮಾಲ್ ಮಾಡ್ತಾರೆ ಇವರು. ಅಲ್ಲಿ ಒಬ್ಬ ರೈತ ಇರ್ಬೇಕು, ಒಬ್ಬ ರೈತ ಮುಖಂಡ ಇರ್ಬೇಕು, ರೈತ ಸಂಘದವ್ರು ಅಲ್ಲಿ ಅಲ್ಲಿ ಅವ್ರಿಗೆ ತೂಕ ಮಾಡಿ ಚೀಟಿ ಕೊಡುವಂತದ್ದು ಇರ್ಬೇಕು. ಇನ್ನೊಂದು ವಿಷಯ ನಾನು ಹೇಳಲಿಕ್ಕೆ ಬಯಸ್ತೀನಿ, ಈ ತೂಕದ ಹೊರತಾಗಿ ರಿಕವರಿ ಅನ್ನುವಂಥದ್ದು ಒಂದು ವಿಷಯ ಬರ್ತದ. ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಎಲ್ಲಾ ಕಡೆ ಅತಿ ಹೆಚ್ಚು ರಿಕವರಿ ಇರುವಂತ ಕಬ್ಬು ನಾವು ಬೆಳಿತೀವಿ. ಈ ಭಾರತ ದೇಶದೊಳಗ ಕೃಷ್ಣಾ ನದಿ ತೀರದೊಳಗ ಏನ್ ಕಬ್ಬು ನಾವು ಬೆಳಿತೀವಲ್ಲ, ಇದು ಅತಿ ಹೆಚ್ಚು ರಿಕವರಿ ಇರುವಂತ ಕಬ್ಬು ನಾವು ಬೆಳಿತೀವಿ. ರಿಕವರಿ ನಮ್ದು ಹದಿಮೂರು ಹದಿನಾಲ್ಕರ ತನಕ ನಾವು ಹೋಗಿದ್ದು ಅನೇಕ ಉದಾಹರಣೆಗಳದಾವ, ನಾವು ನೋಡಿದೀವಿ. ಈ ಹಿಂದ ಉಗಾರ್ ಸಕ್ಕರೆ ಕಾರ್ಖಾನೆ ಅವರು ಮೊದಲು ಪ್ರಾರಂಭ ಮಾಡಿದಾಗ ರಿಕವರಿ ಹದಿಮೂರು ಹದಿನಾಲ್ಕು ಇರ್ತಿತ್ತು. ಈಗ ಎಫ್ ಆರ್ ಪಿ ಒಳಗೆ ಮೊದಲ ಮೊದಲ ಹತ್ತು point twenty five recovery minimum ಇರ್ಬೇಕಂತ ಹೇಳಿತ್ತು, ಅದನ್ನ ಒಂಬತ್ತುವರೆಗೆ ಮಾಡಿದ್ರು. ಇದು ಅನ್ಯಾಯ. ರಿಕವರಿ ನೀವು ಒಂಬತ್ತುವರೆಯಿಂದ ಹತ್ತು ಪಾಯಿಂಟ್ ಇಪ್ಪತ್ತೈದು ಏನ್ ಮಾಡಿದ್ರಿ, ಇದು ಅನ್ಯಾಯ. ಇವತ್ತು ಕೆಲವೊಂದು ಸಲ ಕಬ್ಬು ಒಣಗ್ತೈತಿ, ಕಬ್ಬು ಒಣಗಿ ನೀರು ಹಾಸಲಾರ್ದಕ್ಕ ರಿಕವರಿ ಕಡಿಮೆ ಆದ್ರ ಅದು ಒಂಬತ್ತುವರೆ ಪಾಯಿಂಟ್ ಅಂತ ಕೆಳಗೆ ಬಂತಪ್ಪ ಅಂತಂದ್ರ ಅದು ತಗೋಲಿಲ್ಲ ಅಂತಂದ್ರ ರೈತನ ಗತಿ ಏನಾಗ್ತೈತಿ? ಅದಕ್ಕೆ ರಿಕವರಿ ರಿಕವರಿ ನೀವು ನೋಡುವಾಗ ಇದು ರೈತರ ಪರಿಸ್ಥಿತಿಯನ್ನು ನೋಡ್ಬೇಕು. ರೈತನ ಕಬ್ಬು ಒಣಗಾಕತ್ತಿದ್ರ ರೈತನ ಕಬ್ಬು ರಿಕವರಿ ನೋಡಬಾರ್ದು ಅನ್ನುವಂಥದ್ದು ಒಂದು ವಿಷಯ ಇರ್ಬೇಕು. ಅದಕ್ಕಾಗಿ ರಿಕವರಿ ತೆಗೆಯುವಂಥದ್ದು ಫ್ಯಾಕ್ಟರಿ ಮಾಡಬಾರ್ದು. ರಿಕವರಿ ತೆಗೆಯುವ ಸಲುವಾಗಿ ನಾವು ಪ್ರತಿಯೊಂದು ಕಾರ್ಖಾನೆ ಎದುರಿಗೆ ಯಾವ ರೀತಿ ಒಂದು ವೇಬ್ರಿಡ್ಜ್ ಇರ್ತೈತಿ, ಅದೇ ರೀತಿ ಒಂದು ಲ್ಯಾಬೊರೇಟರಿ ಇರ್ಬೇಕು. ಆ ಲ್ಯಾಬೊರೇಟರಿ ಸರ್ಕಾರದಿಂದ ಸ್ಥಾಪನೆ ಆಗಬೇಕು. ಆ ಲ್ಯಾಬೊರೇಟರಿ ಒಳಗೆ ನೋಡುವಂತ ಉಸ್ತುವಾರಿ ಸಹಿತ ಇವತ್ತು ರೈತ ಮುಖಂಡರು ಅಥವಾ ರೈತ ಸಂಘದವ್ರು ಅಲ್ಲಿ ಇರ್ಬೇಕು ರಿಕವರಿ. ಇಲ್ಲಾಂದ್ರೆ ಏನೈತಿ, ಅವ್ರು ಅವ್ರು ಹೇಳಿದ ರಿಕವರಿ ನಿಮ್ದು ಹದಿನಾಲ್ಕು ರಿಕವರಿ ಐತೆ ಅಥವಾ ಹದಿಮೂರು ರಿಕವರಿ ಐತೆ, ಅವ್ರು ತೋರಿಸ್ತಾರ ಹತ್ತು ರಿಕವರಿ ಅಥವಾ ಒಂಬತ್ತು ರಿಕವರಿ ತೋರಿಸ್ತಾರ. ಏ ರಿಕವರಿ ಕಡಿಮೆ ಆಗಿ ನಮ್ಗೆ ಲಾಸ್ ಆಯ್ತು ಅಂತೇಳಿ ಎಲ್ಲ ಅಕೌಂಟ್ ಲೆಕ್ಕಪತ್ರ ಬರೆಯೋದು ಅವ್ರ ಕೈಯಾಗ, ರಿಕವರಿ ತೆಗೆಯೋದು ಅವ್ರ ಕೈಯಾಗ, ವಜನ್ ತೆಗೆಯೋದು ಅವ್ರ ಕೈಯಾಗ, ಇಷ್ಟೆಲ್ಲ ಇದ್ದು ಇದನ್ನೇ ಪ್ರಾಡಕ್ಟ್ ಬಂದಿರುವಂತದ್ದು ಎಲ್ಲ ಕಬ್ಬು ಬೆಳೆಗಾರರಿಗೆ ಇದು ಆ, ಕ- ಕಬ್ಬಿನ ಕಾರ್ಖಾನೆಯವರಿಗೆ ಒಂದು ವರದಾನ ಐತಿ, ಮತ್ತದು ಕರ ಕಬ್ಬು ಬೆಳೆಗಾರರಿಗೂ ಒಂದು ವರದಾನ. ಈ ಹಿನ್ನೆಲೆಯಲ್ಲಿ ಇದೆಲ್ಲ ಅಂಕಿಅಂಶಗಳನ್ನು ನಾವು ಇವತ್ತು ನೋಡಿದ್ದಾದ್ರ ನಿಜವಾಗಿ ಇಷ್ಟೊಂದು ನಾವು ಬೀದಿ ಕೂತು ನಮ್ಮ ರೈತರು ಈ ಹೋರಾಟ ಮಾಡುವುದು ಅಂತ ಅಂತಂದ್ರೆ ಇದೊಂದು ದುರಂತದ ವಿಷಯ. ಇದು ಈ ಒಂದು ರೈತ ಅನ್ನುವಂಥದ್ದು ವರ್ಗ ಇಷ್ಟಂಗ ನೆಗ್ಲೆಕ್ಟ್ ಆಯ್ತು. ಈಗ ಎಪ್ಪತ್ತೈದು ಪರ್ಸೆಂಟ್ ಅಥವಾ ಅರವತ್ತೈದು ಎಪ್ಪತ್ತು ಪರ್ಸೆಂಟ್ ರೈತರು ಇರುವಾಗ ಮತಗಳನ್ನು ಹಾಕುವಾಗ ನಾವು ರೈತರ ಮಕ್ಕಳ ಅಂತೇಳಿ ಹೇಳ್ತೀವಿ. ಇವ್ರು ಯಾರೇ ಮುಖ್ಯಮಂತ್ರಿ ಆಗ್ಲಿ, ಇವತ್ತು ಮಂತ್ರಿಗಳಾಗ್ಲಿ, ಇವತ್ತು ಬೇರೆ ಬೇರೆ ಎಂ ಪಿಗಳಾಗ್ಲಿ, ಯಾರೇ ಆಗ್ಲಿ, ನಮ್ಮ ಹೋಡ್ ತಗೊಂಡು ಆಗ್ತಾರಿಲ್ರಿ, ರೈತರು ಹೋಡ್ ತಗೊಂಡು ಆಗ್ತಾರಿಲ್ಲೋ? ಮತ್ತ ಅವಾಗೆಲ್ಲ ನಮ್ಮನೆ ಕೈ ಮುಗಿತಾರ, ಏನ್ ಹೇಳಿದ್ದೆಲ್ಲ ಹೂ ಅಂತಾರ, ಕಾಲು ಬೀಳ್ತಾರೆ, ಎಲ್ಲ ಮಾಡ್ತಾರ. ಈಗ ಬೀದಿಗೆ ಬಂದು ಕೂತ್ರ ಮಾತಾಡುವಷ್ಟು ಸೌಜನ್ಯ ಇಲ್ಲ ಅಂದ್ರ ಇದೆಂತದ್ದು? ಇದೇ ಭಾರತ ದೇಶದ ಎಂತ ಪ್ರಜಾಪ್ರಭುತ್ವ ಅನ್ನುವಂಥದ್ದು ಪ್ರಶ್ನೆ ನಾವು ಇವತ್ತು ಕೇಳ್ಬೇಕಾಗ್ತೈತಿ. ನಾನು ರಾಜಕೀಯವಾಗಿ ಮಾತಾಡಂಗಿಲ್ಲ, ಇನ್ನೊಂದು ವಿಷಯ ಹೇಳಿ ಮುಗಿಸ್ತೀನಿ. ರಾಜಕೀಯವಾಗಿ ಅಂತ ತಿಳ್ಕೊಬೇಡ್ರಿ ದಯಮಾಡಿ. ಇಷ್ಟೆಲ್ಲ ಕೋಟಿಗಟ್ಟಲೆ ಇಡೀ ಇಡೀ ಕರ್ನಾಟಕದೊಳಗೆ ರೈತರು ಇವತ್ತ ಹೋರಾಟಕ್ಕೆ ಇಳಿದಿದ್ದಾರೆ, ಕೋಟಿಗಟ್ಟಲೆ ಇಳಿದಾರೆ ಇಲ್ಲಿ ಎಲ್ಲ ಕೂಡಿಸಿ ಕರ್ನಾಟಕದಾಗ ಹೇಳ್ತೀನಿ ನಾ. ಇಷ್ಟೆಲ್ಲ ಹೇಳಿದ್ರು ಸಹಿತ ಮುಖ್ಯಮಂತ್ರಿ ಅವರು ಒಂದು ಸಭೆ ಕರಿಬೇಕಾಗಿತ್ತಲ್ಲ. ಮುಖ್ಯಮಂತ್ರಿ ಅವರು ಅಥವಾ ಸಕ್ಕರೆ ಸಚಿವರು ಕೂಡಿ ಬೆಂಗಳೂರಲ್ಲಿ ಎಲ್ಲಾ ಕಾರ್ಖಾನೆ ಮಾಲೀಕರಿಗೆ, ಎಲ್ಲಾ ರೈತ ಮುಖಂಡರಿಗೆ ಕರೆದ ಚರ್ಚೆ ಮಾಡಿ ಇದ್ರ ಬಗ್ಗೆ ಒಂದು ನಿರ್ಣಯ ಕೊಟ್ಟು ಆದೇಶ ಮಾಡಬಹುದಾಗಿತ್ತಲ್ಲ. ಯಾಕೆ ಮಾಡಿದಿಲ್ಲ? ಯಾಕೆ ಮಾಡುದಿಲ್ಲ ಅನ್ನೋದಕ್ಕೊಂದು ಕಾರಣ ಐತಿ. ಈಗ ನೀವು ಹೇಳಿದ್ರ ನೋಡ್ರಿ, ಎಷ್ಟು ಮಂದಿ ರಾಜಕಾರಣಿಗಳು ಅದಾರ, ಅದ್ರಾಗ ಅರ್ಧಕ್ಕಿಂತ ಹೆಚ್ಚು ಎಲ್ಲರೂ ಸಕ್ಕರೆ ಕಾರ್ಖಾನೆ ಇದ್ದವ್ರು ಅದಾರ. ಅಲ್ಲಿ ಶಾ- ಶಾಮನೂರು ಶಂಕರಪ್ಪನವ್ರನ್ನ ಹಿಡಿದು ನಮ್ಮ ತಾಲೂಕಿನ ತನಕನೂ ನಾ ಎಲ್ಲ ಹೆಸರು ಹೇಳಕ್ ಬಯಸೋದಿಲ್ಲ, ಅವರೆಲ್ಲ ಕಾರ್ಖಾನೆ ಇದ್ದವ್ರು ಅದಾರ. ಅವ್ರ ಕಾರ್ ಈಗ ಮುಖ್ಯಮಂತ್ರಿ ಅವರು ಒಂದು ಮೀಟಿಂಗ್ ಕರೆದು ಅವ್ರಿಗೆಲ್ಲ ಹೇಳ್ಬೇಕಾದ್ರ ಅವ್ರದ್ದು ಲಾಭ ನಾವ್ ಎಲ್ಲರೇ ಎಲ್ಲರೂ ಇವ್ರು ನಮ್ ಕಡೆ ಶಟ್ಕೊಂಡಾರ ಅಂತ ಹೇಳಿ ತಿಳಿದ ಅವ್ರು ಇದನ್ನ ಮಾಡಕ್ ತಯಾರಿಲ್ಲ. ನಾನು ಒಳಗಿನ ವಿಷಯ ನೀವು ಅಂದ್ರ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ನನ್ಗೆ ಅನಿಸಿದ್ದು ಅದು ಮುಖ್ಯಮಂತ್ರಿ ಅವರು ಕರಿಬೇಕಾಗಿತ್ತು ಈ ವೇದಿಕೆ ಮುಖಾಂತರ. ಈಗೇನ್ ನಾವೆಲ್ಲ ಕೂಡಿದೀವಿ ಇಲ್ಲ ಅಥಣಿ ತಾಲೂಕು ಅಷ್ಟೇ ಅಲ್ಲ, ಗುರ್ಲಾಪ್ ಹಿಡಿದು ಕರ್ನಾಟಕ ರಾಜ್ಯದ ರೈತ ಸಂಘ ಮತ್ತು ಎಲ್ಲಾ ಸಂಘಟನೆಗಳ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ನಾನು ಒತ್ತಾಯ ಮಾಡ್ಲಿಕ್ಕೆ ಬಯಸ್ತೇನೆ, ನೀವು ತುರ್ತಾಗಿ ಸಭೆಯನ್ನು ಕರೀರಿ, ರೈತರ ಒಂದು ಸಮಸ್ಯೆಯನ್ನು ಬಗೆಹರಿಸ್ರಿ. ಇಲ್ಲ ಅಂತಂದ್ರ ಏನ್ ನಡ್ದೈತಪ್ಪ ಅಂತಂದ್ರ ಅವ್ರದ್ದು ಲಕ್ಷ ರೈತರ ಕಡೆ ಇಲ್ಲ, ಅವ್ರದ್ದು ಲಕ್ಷ ಮುಖ್ಯಮಂತ್ರಿ ಕುರ್ಚಿ ಕಡೆ ಅದ. ಆ ಮುಖ್ಯಮಂತ್ರಿ ಕುರ್ಚಿ ಹೆಂಗ ಉಳಿಸ್ಕೊಳ್ಳೋದು ಅನ್ನುವಂಥದ್ದು ವಿಷಯ ಅದ. ನೀವು ಕುರ್ಚಿ ಉಳಿಸ್ಕೋರಿ, ನಿಮ್ಮ ಹೈಕಮಾಂಡ್ ಏನೋ ನೀವೇನೋ ನಿಮ್ ಕುರ್ಚಿ ಏನೋ ಅದ್ರ ಬಗ್ಗೆ ನಮ್ದು ತಕರಾರಿಲ್ಲ. ಆದ್ರ ಮೊದಲು ನೀವು ರೈತರದ್ದು ಈ ಸಮಸ್ಯೆ ಬಗೆಹರಿಸಲಿಕ್ಕೆ ತುರ್ತಾಗಿ ಒಂದು ಸಭೆ ಕರೆದು ರೈತರಿಗೆ ನ್ಯಾಯ ಕೊಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾನು ನನಗೆ ಮಾತಾಡ್ಲಿಕ್ಕೆ ನೀವು ಅವಕಾಶ ಕೊಟ್ರಿ, ನಮಗೆ ಸ್ವಾಗತ ಮಾಡಿದ್ರಿ. ನಾವು ಇವತ್ತ ನಿಮಗೆ ಬೆಂಬಲ ಕೊಡ್ಲಿಕ್ಕೆ ಬಂದಿದ್ದೀವಿ. ಇದರಲ್ಲಿ ಸ್ಪಷ್ಟವಾಗಿ ಮತ್ತೊಮ್ಮೆ ಹೇಳ್ತೇನೆ, ನಂದಾಗ್ಲಿ ಮಹೇಶ್ ಕುಮಟಳ್ಳಿ ಅವ್ರದ್ದಾಗ್ಲಿ ಯಾವುದೋ ರಾಜಕೀಯ ವಿಷಯ ಇದರಲ್ಲಿ ಇಲ್ಲ. ನಾವು ಯಾವುದೇ ಲಾಭಕ್ಕಾಗಿ ಇಲ್ಲಿ ಬಂದಿಲ್ಲ. ನಾವು ನಿಮ್ಮ ಸಹೋದರರು, ನಿಮ್ಮಂಗ ನಾವು ನಾವು ಕೃಷಿ ಮಾಡೋಂಥವ್ರು, ನಾವು ನೀವೆಲ್ಲ ರೈತರು. ಆ ದೃಷ್ಟಿಯಿಂದ ನಾವು ಇಲ್ಲಿ ಬಂದ ಇಲ್ಲಿ ಭಾಗವಹಿಸಿದೀವಿ. ನಿರಂತರವಾಗಿ ನಿಮಗೆ ಬೆಂಬಲ ಕೊಡ್ತೀವಿ. ನೀವು ಯಾವಾಗ ವರ್ಷ ತನಕ ಕುಂಡ್ರಂತೀರಿ ಕುಂಡಿರ್ತೀರಿ ಕುಂಡಿರ್ತೀವಿ. ನೀವು ಉಪವಾಸ ಕುಂಡ್ರಂದ್ರು ನಾವು ಉಪವಾಸ ಕುಂಡಿರ್ತೀವಿ. ಅಮರನಾಥ್ ಉಪವಾಸ ಹಾಕಿದ್ರು ಉಪವಾಸ ಕುಂಡ್ಲಿಕ್ಕೆ ತಯಾರಿದೀವಿ ಅಂತ ಹೇಳಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೆ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಆ ದೇವರು ಇದು ಯಾರು ಮಾಡದಿದ್ರೆ ಕಡಿಕ ಆ ದೇವರು ರೈತರಿಗೆ ನ್ಯಾಯ ಕೊಡ್ಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ರಾಜ್ಯದ ರೈತ ಸಂಘ.
ಇನ್ನೊಂದು ಸಿಹಿ ಸುದ್ದಿ ಅಂದ್ರೆ, ಶ್ರೀಮಠದಿಂದ ಇದೀಗ ನಮ್ಗೆ ಅನ್ನ ಪ್ರಸಾದಕ್ಕೆ ಒಂದ್ ಟೀಪ್ ಅನ್ನ ಸಾರ ಕಳಿಸಿದ್ರು. ಇಲ್ಲಿ ರೈತರು ಹೆಚ್ಚಾಗ್ಯಾರ ಅನ್ನುವಂತ ಸುದ್ದಿಯನ್ನ ಪರಮ ಪೂಜ್ಯರಿಗೆ ತಿಳಿಸಿದ ನಂತರ ಮತ್ತ ಐದು ಟೀಪ್ ಅನ್ನ ಸಾರ ಕಳ್ಸಾತ್ತೀರ. ಯಾರೂ ಇಲ್ಲಿ ಎದ್ದು ಹೋಗುವಂತ ಪ್ರಯತ್ನ ಮಾಡೋದು ಬೇಡ.
ಹೇಳುವವರಿಲ್ಲ. ಎನಗು ನಿನಗು ನ್ಯಾಯ ಹೇಳುವವರಿಲ್ಲ, ಎನಗು ನಿನಗು ನ್ಯಾಯ ಹೇಳುವವರಿಲ್ಲ. ನಿನಗಾರು ನಿನಗಾರು ಸರಿ ಇಲ್ಲ, ಎನಗನ್ಯ ಗತಿಯಿಲ್ಲ. ನಿನಗಾರು ಸರಿ ಇಲ್ಲ, ಎನಗನ್ಯ ಗತಿಯಿಲ್ಲ.
ಎನಗು ನಿನಗು ನ್ಯಾಯ ಹೇಳುವವರಿಲ್ಲ, ಎನಗು ನಿನಗು ನ್ಯಾಯ ಹೇಳುವವರಿಲ್ಲ, ಎನಗು ನಿನಗು ನ್ಯಾಯ ಹೇಳುವವರಿಲ್ಲ. ನಿನಗಾರು ಸರಿಯಿಲ್ಲ, ಎನಗನ್ಯ ಗತಿಯಿಲ್ಲ, ನಿನಗಾರು ಸರಿಯಿಲ್ಲ ಎನ.
ಒಂದೇ ಗೂಡಿನೊಳಗಿದ್ದು ಒಂದು ಕ್ಷಣ ಒಗಲದೆ, ಒಂದೇ ಗೂಡಿನೊಳಗಿದ್ದು.